ರಾಜ್ಯ ಸರ್ಕಾರವಿದ್ರು ಕಾಂಗ್ರೆಸ್ಗೆ ಸೋಲಿನ ಶಾಕ್. ಉಪಚುನಾವಣೆ ಫಲಿತಾಂಶದಲ್ಲಿ ಕೈಗೆ ಸೋಲಿನ ಪೆಟ್ಟು. ಎಕ್ಸಿಟ್ ಪೋಲ್ಗಳ ಪ್ರಕಾರ ಒಂದು ಕ್ಷೇತ್ರದಲ್ಲಿ ಮಾತ್ರ ಕಾಂಗ್ರೆಸ್ ತೃಪ್ತಿ ಪಟ್ಟುಕೊಳ್ಬೇಕಾದಂತಹ ಸನ್ನಿವೇಶ ಇದೆ. ಸರ್ಕಾರ ಇದ್ರೂ ಬಿಜೆಪಿ ಜೆಡಿಎಸ್ ಕ್ಷೇತ್ರಗಳನ್ನ ಟಚ್ ಮಾಡೋದಕ್ಕಾಗಿಲ್ವಾ? ಹಾಗಾದ್ರೆ ಚನ್ನಪಟ್ಟಣ, ಶಿಗ್ಗಾಂವಿ ಕ್ಷೇತ್ರಗಳನ್ನ ಕೈ ಚೆಲ್ಲಿತ ಕಾಂಗ್ರೆಸ್. ಸ್ವಯಂಕೃತ ಅಪರಾಧಗಳಿಂದಲೇ ಸೋಲಿನಂಚಿನಲ್ಲಿ ಕೈಪಡೆ ಇದೆ. ಕಾಂಗ್ರೆಸ್ ಸೋತ್ರೆ ಫೇಲ್ಯೂರ್ ಸಿದ್ದುದ ಅಥವಾ ಡಿ ಕೆ ಶಿವಕುಮಾರ್ ಅವರದ್ದ? ವ್ಯತಿರಿಕ್ತವಾಗಿ ಫಲಿತಾಂಶ ಬಂದ್ರೆ ಹೊಣೆ ಯಾರದ್ದು? ಕಾಂಗ್ರೆಸ್ ಪಾಳಯದಲ್ಲೇ ನಡೀತಾ ಇದೆ ಹೀಗೊಂದು ಚರ್ಚೆ. ಘಟಾನುಘಟಿಗಳೇ ಇದ್ರು ಬೈ ಎಲೆಕ್ಷನ್ ಗೆಲ್ಲೋದಕ್ಕೆ ಆಗ್ಲಿಲ್ಲ ಅಂದ್ರೆ ಏನರ್ಥ? ಪಕ್ಷದ ವಲಯದಲ್ಲೇ ಸಣ್ಣದಾಗಿ ಆರಂಭ ಆಗಿದೆ ಕಿಡಿನುಡಿ ಅಸಮಾಧಾನ. ಫಲಿತಾಂಶ ಪ್ರಕಟವಾದ ಬಳಿಕ ಮಹತ್ವದ ಬೆಳವಣಿಗೆ ಆಗುವಂತ ಸಾಧ್ಯತೆ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ರಿಸಲ್ಟ್ ಆಫ್ಟರ್ ಎಫೆಕ್ಟ್ ಬಗ್ಗೆ ಗುಸುಗುಸು ಚರ್ಚೆ ಆಗ್ತಾ ಇದೆ. ಗಮನಿಸ್ತಾ ಇದ್ದೀವಿ. ಒಂದು ಪ್ರಶ್ನೆ ಇದ್ದೇ ಇತ್ತು. ಅಫ್ಕೋರ್ಸ್ ಈ ಬಾರಿ ಒಂದು ಕಡೆ ಅಂದ್ರೆ ಚನ್ನಪಟ್ಟಣದ ವಿಚಾರಕ್ಕೆ ಬರೋದಾದ್ರೆ ಡಿ ಕೆ ಬ್ರದರ್ಸ್ ಇದ್ದಾರೆ, ಜೊತೆಗೆ ಇಡೀ ಸರ್ಕಾರ ಹೋಗಿ ಕ್ಯಾಂಪೇನ್ ನಡೆಸಿದೆ. ಹಾಗಾಗಿ ಅಫ್ಕೋರ್ಸ್ cpyogeshwar ಅವರು ಗೆದ್ದೇ ಗೆಲ್ತಾರೆ ಕಾಂಗ್ರೆಸ್ ಅಭ್ಯರ್ಥಿ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇತ್ತು. ಇದೆಲ್ಲದರ ನಡುವೆ ಎಕ್ಸಿಟ್ ಪೋಲ್ ಭವಿಷ್ಯವನ್ನ ನುಡಿದಿರೋ ಪ್ರಕಾರ ಎರಡು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಗೆಲ್ಲುತ್ತೆ, ಇನ್ನೊಂದು ಕ್ಷೇತ್ರದಲ್ಲಿ ಮಾತ್ರ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿ. ಅಂದ್ರೆ ಬಹುತೇಕ ಎನ್ ಡಿ ಎ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಚನ್ನಪಟ್ಟಣ ಅದು ಎನ್ ಡಿ ಎ ಪಾಲಾಗುವಂತ ಸಾಧ್ಯತೆ ಇದೆ. ಇಲ್ಲಿಯೂ ಕೂಡ ಸರ್ಕಾರವೇ ಹೋದು ಹೋಗಿ ಪ್ರಚಾರವನ್ನ ನಡೆಸಿದ್ರು ಕೂಡ ಆಗ್ಲಿಲ್ಲ ಅನ್ನೋದು ಬಹಳ ಸ್ಪಷ್ಟ. ಅಕಸ್ಮಾತ್ ಆಗಿ ಚನ್ನಪಟ್ಟಣವನ್ನ ಸೋತ್ ಬಿಟ್ರೆ. ಇನ್ನು ಮತ್ತೊಂದ್ ಕಡೆ ಶಿಗ್ಗಾಂವಿ ಅದು ಬಿಜೆಪಿಯ ಭದ್ರಕೋಟೆ ಅಂತ ಕರೀತಾರೆ, ಆ ಹಾಗಾಗಿ ಅದನ್ನ ಬಿಜೆಪಿಯವರೇ ಗೆಲ್ತಾರೆ ಅನ್ನೋದು ಬಹಳ ಸ್ಪಷ್ಟ. ಇನ್ನು ಮತ್ತೊಂದು ಕಡೆ ಸಂಡೂರು ವಿಧಾನಸಭಾ ಕ್ಷೇತ್ರ, ಸಂಡೂರು ಅಂದ ತಕ್ಷಣ ನಮ್ಗೆಲ್ಲ ಗೊತ್ತೇ ಇದೆ ಅದು ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳಿ. ಹಾಗಾಗಿ ಆ ಒಂದು ಕ್ಷೇತ್ರದಲ್ಲಿ ಮಾತ್ರ ಕಾಂಗ್ರೆಸ್ ತನ್ನ ಪ್ರಾಬಲ್ಯವನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿ ಆಗಿದೆ ಆಗ್ತಾ ಇದೆ ಅನ್ನೋದು ಈ ಒಂದು ಎಕ್ಸಿಟ್ ಪೋಲ್ ನ ಭವಿಷ್ಯ. ಹಾಗಾಗಿನೇ ಕೆಲವೊಂದ್ ಕಡೆ ಅಕಸ್ಮಾತ್ ಆಗಿ ಎರಡೂ ಕ್ಷೇತ್ರಗಳನ್ನ ಇಲ್ಲಿ ಕೈ ಚೆಲ್ಲಿ ಒಂದು ಕ್ಷೇತ್ರದಲ್ಲಿ ಮಾತ್ರ ಗೆಲ್ತಾರೆ ಕಾಂಗ್ರೆಸ್ನವರು, ಅದು ಕೂಡ ಸರ್ಕಾರ ಇದೆ, ಘಟಾನುಘಟಿ ನಾಯಕರಿರುವಂತಹ ಸಂದರ್ಭದಲ್ಲಿ ಸಹಜವಾಗಿ ಇದು ಆ ಸರ್ಕಾರದ ವೈಫಲ್ಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಜೊತೆಗೆ ಗ್ಯಾರಂಟಿಯನ್ನ ತಿರಸ್ಕಾರ ಮಾಡಬಿಟ್ರು ಜನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೆಲ್ಲದರ ನಡುವೆ ಒಳಗೊಳಗೆ ಈಗ ಮುಸುಕಿನ ಗುದ್ದಾಟ ಮತ್ತು ಅಸಮಾಧಾನವೂ ಕೂಡ ಶುರುವಾಗಿದೆ ಕಾಂಗ್ರೆಸ್ನ ಪಾಳಯದಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲೂ ಯಾರೆಲ್ಲ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ರು, ಫಾರ್ ಎಕ್ಸಾಂಪಲ್ ಚನ್ನಪಟ್ಟಣ ಅಂದ ತಕ್ಷಣ ಡಿ ಕೆ ಶಿವಕುಮಾರ್ ನಾನು ಗೆಲ್ಲಿಸ್ಕೊಂಡು ಬರ್ತೀನಿ ಅನ್ನೋ ನಿಟ್ಟಿನಲ್ಲಿ ಆತ್ಮವಿಶ್ವಾಸದಿಂದ ಹೇಳಿಕೆಯನ್ನ ಕೊಟ್ಟಿದ್ರು ಮತ್ತು ನಾನೇ ಅಭ್ಯರ್ಥಿ, ನಾನೇ ಗೆದ್ದು ಬರ್ತೀನಿ ಅಥವಾ ಯಾರೇ ಅಭ್ಯರ್ಥಿ ಆದ್ರೂ ಕಾಂಗ್ರೆಸ್ ನಿಂದ ಗೆಲ್ಲಿಸಿಕೊಂಡು ಬರ್ತೀನಿ ಅನ್ನೋ ಅನ್ನೋ ನಿಟ್ಟಿನಲ್ಲಿ ಚುನಾವಣೆಗಿಂತ ಮುಂಚೆ ಮಾತನಾಡ್ತಾ ಇದ್ರು. ಆದ್ರೆ ಅಲ್ಲಿ ಸೋಲಾಯ್ತು ಅಂತ ಅಂದ್ರೆ ಖಂಡಿತವಾಗಿಯೂ ಕೂಡ ಡಿ ಕೆ ಶಿವಕುಮಾರ್ ಅವರ ಮೇಲೆ ಇದು ಎಫೆಕ್ಟ್ ಆಗೋದು ಖಂಡಿತವಾಗೂ ಹಾಗೆ ಆಗುತ್ತೆ. ಇದರ ಜೊತೆಗೆ ಸಂಡೂರಿನಲ್ಲೂ ಕೂಡ ಅಷ್ಟೇ, ಸಂಡೂರಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನ ಪರವಾಗಿ ಇದೆ ಅಲ್ಲೇ. ಆದ್ರೆ ಶಿಗ್ಗಾಂವಿ ವಿಚಾರಕ್ಕೆ ಬರುವುದಾದ್ರೆ ಶಿಗ್ಗಾವಿಯಲ್ಲಿ ಬಹಳಷ್ಟು ಜನ ಕಾಂಗ್ರೆಸ್ ಇಂದ ಆಕಾಂಕ್ಷಿಗಳಿದ್ರು. ಆದ್ರೆ ಫೈನಲಿ ಒಬ್ಬ ಮುಸ್ಲಿಂ ಅಭ್ಯರ್ಥಿಗೆ ಮಣೆ ಹಾಕಲಾಯಿತು. ಇದೆಲ್ಲದರ ನಡುವೆ ಯಾವ ಕಾರಣಕ್ಕೆ ಸೋಲಾಯ್ತು ಅನ್ನೋ ನಿಟ್ಟಿನಲ್ಲಿ ಆ ಪರಾಮರ್ಶೆಗೆ ಬರಬೇಕಾಗುತ್ತೆ. ಸಹಜವಾಗಿ ಚರ್ಚೆಯನ್ನ ಕೂಡ ಮಾಡ್ತಾರೆ. ಆದ್ರೆ ಎರಡು ಕ್ಷೇತ್ರಗಳನ್ನ ಸರ್ಕಾರ ತಮ್ಮದೇ ಇದ್ರೂ ಕೂಡ ಎರಡು ಕ್ಷೇತ್ರಗಳನ್ನ ಕೈ ಚೆಲ್ಲುತ್ತೆ ಕಾಂಗ್ರೆಸ್ ಅಂದಾಗ ಸಹಜವಾಗಿ ಇದು ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ನಾಯಕರ ಸಂಪೂರ್ಣ ವೈಫಲ್ಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೆಲ್ಲದರ ನಡುವೆ ಈಗ ಘಟಾನುಘಟಿಗಳೇ ಇದ್ರು ಬೈ ಎಲೆಕ್ಷನ್ ಗೆಲ್ಲೋದಕ್ಕೆ ಆಗ್ಲಿಲ್ಲ ಅಂದ್ರೆ ಏನರ್ಥ ಅಂತ ಹೇಳಿ ಸ್ವತಃ ಕಾಂಗ್ರೆಸ್ನ ಎರಡನೇ ಹಂತದ ಅಥವಾ ಎರಡನೇ ಸಾಲಿನ ನಾಯಕರೇ ಪ್ರಶ್ನೆಯನ್ನ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪಕ್ಷದ ವಲಯದಲ್ಲಿ ಸಣ್ಣದಾಗಿ ಕಿಡಿನುಡಿ ಆರಂಭ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.